Hello everyone, welcome to Shashi cooking. ಇವತ್ತಿನ ರೆಸಿಪಿ ಆರೋಗ್ಯಕರವಾದದ್ದು ನೋಡ್ರಿ. ದೊಡ್ಡೋರಿಂದ ಹಿಡಿದು ಸಣ್ಣೋರ್ವರೆಗೂ ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಈಗಿಂದ ಬ್ಯುಸಿ ಟೈಮ್ ಒಳಗೆ ನಾವು ಆರೋಗ್ಯಕರವಾಗಿ ತಿನ್ನೋದ ಕಡಿಮೆ ಮಾಡಿಬಿಟ್ಟೇವಿ. ಈಗ ನಾವು ಈ ಥರ ಕಾಳು ನೆನೆಸಿ ಪುರಿ ಮಾಡ್ಕೊಂಡು ತಿಂದ್ಬಿಟ್ರೆ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಇದನ್ನು ಇನ್ನು ಚಪಾತಿ ರೊಟ್ಟಿ ಇಷ್ಟಪಡೋಂಗಿಲ್ಲ. ಈ ರೀತಿ ಪುರಿ ಮಾಡಿಕೊಟ್ಬಿಟ್ರಿ ನೀವು ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಬೆಳಗ್ಗೆ ನೀವು ಮಾಡಿದ್ದು ಹೆಂಗಿರ್ತೈತಲ್ಲ ಸಾಯಂಕಾಲವರೆಗೂ ಹಂಗೆ ಇರ್ತೈತೆ ನೋಡ್ರಿ. ಇದು ಅಷ್ಟು ಕ್ರಿಸ್ಪಿಯಾಗಿರ್ತೈತಿ ಮತ್ತು ಅಷ್ಟು ಸಾಫ್ಟಾಗಿರ್ತೈತಿ. ಮತ್ತು ಯಾರೆಲ್ಲ ಇಷ್ಟಪಡೋಂಗಿಲ್ಲಲ್ಲ ಅವರು ಸತ್ಯಕ್ಕೆ ಈ ಪುರಿ ನೋಡಿದ ಕೂಡ ಮತ್ತು ಆ ಹೆಸರು ಕಾಳಿಂದ ಅಷ್ಟು ಟೇಸ್ಟ್ ಚಲೋ ಐತೆ ನೋಡ್ರಿ. ಇದು ಖಂಡಿತ ಇನ್ನೊಂದು ಬೇಕು ಇನ್ನೊಂದು ಬೇಕಂತ ಖಂಡಿತ ಈ ಮತ್ತೆ ಮತ್ತೆ ಹಾಕಿಸ್ಕೊಂಡು ತಿಂತಾರೆ. ಈಗ video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ. ನಾನು ಫಸ್ಟಿಗೆ ಒಂದು ಬೌಲ್ ತೊಗೊಂಡೆ ನೋಡ್ರಿ. ಅದ್ರೊಳಗೆ ಒಂದು ಸಣ್ಣ ಗ್ಲಾಸ್ಲಿ ನಾನು ಹೆಸರು ಕಾಳು ಹಾಕ್ಕೊಂಡೇನಿ ನೋಡ್ರಿ. ಹೆಸರು ಕಾಳು ಅಂದ್ರೆ ಮಕ್ಳಿಗೆ ಭಾಳ ಆರೋಗ್ಯಕರ ಇದು. ನಮಗೆ ಅವ್ರಿಗೆ ಆ ನೆನೆಸಿ ತಿನ್ಸಾಕಂತೂ ಆಗೋದಿಲ್ಲ, ಮಕ್ಕಳು ತಿನ್ನೋದೂ ಇಲ್ಲ. ಈ ರೀತಿ ನೆನೆಸಿ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಟ್ರೆ ಅವ್ರು ತಿಂದನಂಗೂ ಆಕೈತಿ, ನಮಗೂ ತೃಪ್ತಿಯಾಗಿರ್ತೈತೆ ರೀ. ಮಕ್ಕಳು ಆರೋಗ್ಯಕರವಾಗಿ ಮಾಡಿಕೊಟ್ವಿ ಅಂಥೇಳಿ. ಅದಕ್ಕೆ ಒಂದೇ ಒಂದು ಮುಷ್ಟಿ ನಾನು ಶೇಂಗಾ ಕಾಳು ಹಾಕ್ಕೊಂಡೇನಿ ನೋಡ್ರಿ. ಈಗ ಇವನ್ನ ನೋಡ್ರಿ, ಶೇಂಗಾ ಕಾಳು ನಾನು ಒಂದೆರಡು ಸತಿ ತೊಳೆದು ಅವನ್ನ ನೆನೆಸಿಟ್ಕೋತೀನಿ ರೀ ನಾನು ನೀರು ಹಾಕಿ. ಶೇಂಗಾ ಕಾಳು ಹೆಸರು ಕಾಳು ಮಕ್ಕಳಿಗೆ ಭಾಳ ಆರೋಗ್ಯಕರ ನೋಡ್ರಿ, ಪ್ರೋಟೀನ್ ಭಾಳ ಇರ್ತೈತೆ ರೀ ಅದ್ರೊಳಗೆ. ಹಾಗಾಗಿ ಇದ್ರಲಿಂದ ಮಾಡಿದ್ರೆ ನೀವು ಮಕ್ಕಳು ಹೆಲ್ದಿಯಾಗಿರ್ತಾರೆ. ಈಗ ನೋಡ್ರಿ, ಅದನ್ನು ನೆನೆಸಿ ನಾನು ಒಂದೆರಡು ಸತಿ ನೀರು ಹಾಕಿ ತೊಳೆದು ನೆನೆಸ್ಕೊಂಡು ಬಂದೀನಿ. ನಾನು ಇದನ್ನು ರಾತ್ರಿನ ನೀರೊಳಗೆ ಹಾಕಿ ಇಟ್ಕೊಂಡಿದ್ದೆ ರೀ. ಬೆಳಗ್ಗೆ ನನ್ನ ಮಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡೋಕೆ ಬೇಕಾಗಿತ್ತು, ಹಾಗಾಗಿ ನಾನು ರಾತ್ರಿ ನೀರಾಗ ಹಾಕಿಟ್ಕೊಂಡೀನಿ. ನೀವು ಈ ರೀತಿ ರಾತ್ರಿ ನೀರಾಗ ಹಾಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ಪಟಾಪಟ್ ಅಂತ ಮಾಡ್ಕೊಂಬಿಡ್ಬೋದು ನೋಡ್ರಿ. ಎಲ್ಲ ಕಾಳು ನೆಂದಾವ ನೋಡ್ರಿ, ನೈಟ್ ಪೂರ್ತಿ ನೆಂದಾವಲ್ಲ, ಚಲೋ ನೆಂದಾವ. ಈಗ ಅವನ್ನ ಶೇಂಗಾ ಕಾಳು ಹೆಸರು ಕಾಳು ನೀರೆಲ್ಲ ಬಸ್ಕೊಂಡು ಬಂದ್ಬಿಡ್ತೇನೆ ನೋಡ್ರಿ. ಇಷ್ಟು ಪೂರ ನೀರೆಲ್ಲ ಒಂದು ಸ್ವಲ್ಪ ಇರಬಾರ್ದು, ಎಲ್ಲ ಬಸ್ಕೊಂಡು ಬರ್ಬೇಕು. ಆಮೇಲೆ ಇದಕ್ಕೆ ಒಂದು 3 ಮೆಣ್ಸಿನ್ಕಾಯಿ ಹಾಕೋತೀನಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕೋತೀನಿ. ನಿಮಗೆ ಖಾರ ಬ್ಯಾಡಪ್ಪ, ಮಕ್ಕಳು ಸಣ್ಣ ಅದಾರ ಅಂದ್ರೆ ನೀವು ಬೇಕಂದ್ರೆ ಖಾರ ಸ್ಕಿಪ್ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಇರಲಿ ಖಾರ, ಒಂದು ಸ್ವಲ್ಪ ಇದ್ರೆ ಟೇಸ್ಟ್ ಅನ್ನಿಸ್ತೈತೆ ರೀ. ಚಟ್ನಿ ಸಾಗು ಏನು ಬೇಕಾಗೋಂಗಿಲ್ಲ ಇದನ್ನು ಖಾರ ಹಾಕಿ ಮಾಡಿದ್ರೆ. ಈಗ ಇದನ್ನು ಸಣ್ಣ ಜಾರ್ನೊಳಗೆ ಹಾಕ್ಕೊಂಡು ರುಬ್ಕೊಂಬರ್ತೇನೆ ನೋಡ್ರಿ. ನೀರದು ಏನು ಹಾಕಕ್ಕೆ ಹೋಗ್ಬಾರ್ದ್ರಿ ಇದಕ್ಕೆ, ನಮ್ಗೆ ಹಿಂಗೆ ರುಬ್ಕೊಂಬರ್ಬೇಕು ಇದನ್ನು. ನೋಡ್ರಿ, ಪೂರ ಹಿಟ್ಟಾದಂಗೆ ಆಗ್ಬೇಕು ನಮ್ಗೆ, ಇಲ್ಲಾಂದ್ರೆ ಪುರೇ ಹೋಲ್ ಬಿತ್ತಂದ್ರೆ ಉಬ್ಬಂಗಿಲ್ಲ. ಈ ರೀತಿ ಹಿಟ್ಟಾದಂಗೆ ಚಟ್ನಿ ಮಾಡ್ತೇವಲ್ಲ ನಾವು, ಆ ರೀತಿ ಆಗ್ಬೇಕು ನೋಡ್ರಿ. ಪೂರ್ತಿ ಹಳಕ್ಕೆ ಒಂದು ಸ್ವಲ್ಪ ಇರಬಾರ್ದ್ರಿ. ಅವು ನೈಟೆಲ್ಲ ನೆನೆದ್ವಿ ಅಂದ್ರೆ ಚಲೋ ರುಬ್ತೈತ್ರಿ, ಏನು ಹಳಕ್ಕೆ ಉಳಿಯೋಂಗಿಲ್ಲ ನೋಡ್ರಿ. ಇದು ಇಷ್ಟು ರುಬ್ಕೊಂಬಂದೆ. ಇದನ್ನು ಒಂದು ಬುಟ್ಟಿ ತೊಗೋತೇನೆ, ದೊಡ್ಡ ಬುಟ್ಟಿ, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ರೀ ಜಾರೊಳಗೆ ಇದ್ದಿದ್ದೆಲ್ಲ.
ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಹೊಸದಾಗಿ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಗೆ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಮತ್ತು ಒಂದೆರಡು ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ಎಣ್ಣೆ ಹಾಕ್ಕೊಂಡು ನಾವು ಇದಕ್ಕೆ ಗೋಧಿ ಹಿಟ್ಟು ಬಳಸಾತೇನೆ ನೋಡಿರಿ. ಇದಕ್ಕೆ ಎಷ್ಟು ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟು ನಾದ್ತೀವಲ್ಲ, ಸೇಮ್ ಅದೇ ರೀತಿನ ನಾದ್ಕೋಬೇಕು ನೋಡಿರಿ. ಇದನ್ನ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ನಾದ್ಕೋರಿ, ಒಮ್ಮಕ್ಲೆ ಜಾಸ್ತಿ ಹಾಕೊಂಡು ಹೋಗ್ಬೇಡ್ರಿ, ಮತ್ತು ಗಟ್ಟಿ ಭಾಳ ಆಗ್ಬಿಡ್ತೈತಿ. ನೀರದು ಏನು ಹಾಕೋದಿಲ್ಲ. ಅದು ಎಷ್ಟು ಹಿಡಿತೈತಲ್ಲ ನಮಗೆ ಹಿಟ್ಟು, ಹೆಸರು ಕಾಳು ಎಷ್ಟು ಹಿಡಿತೈತಲ್ಲ ಅಷ್ಟು ನಾವು ಗೋಧಿ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕ್ರಿ. ಅಂದ್ರೆ ನಮಗೆ ಟೇಸ್ಟ್ ಚಲೋ ಬರ್ತೈತಿ. ನಾವೇನ್ರ ಮತ್ತು ನೀರು ಹಾಕಿ ಜಾಸ್ತಿ ಅದನ್ನು ಹಾಕಿ ನೀರದು ಹಾಕಿ ನಾದಿದ್ವಿ ಅಂದ್ರೆ ಅದು ಹೆಸರು ಕಾಳು ಟೇಸ್ಟ್ ಹೋಗ್ತೈತಿ, ಬಾಳೆ ಗೋಧಿ ಹಿಟ್ಟು ಅಷ್ಟೇ ಉಳಿತೈತಿ ನೋಡಿರಿ. ಈಗ ನೋಡ್ರಿ, ಇದನ್ನು ಇಷ್ಟು ನಾದಿಟ್ಟೆ ನಾನು. ಮಿದ್ಕೊಂಡು ನಾದ್ಕೊಂಡು ಚಲೋ ತಂಗ ಇಡ್ರಿ. ಆಮೇಲೆ ಒಂದು ಹಸಿ ಅರ್ಬಿ ತೊಗೊಂಡು ಇದ್ರ ಮ್ಯಾಗ ಮುಚ್ಕೋತೀನಿ ನೋಡ್ರಿ ನಾನು. ಹಸಿ ಅರ್ಬಿಯಲ್ಲೇ ಮುಚ್ಕೊಂಡ್ರೆ ಇನ್ನೂ ಸ್ವಲ್ಪ ಅಳ್ಳದಂಗೆ ಆಕೈತೆ ಅದು ಹಿಟ್ಟು. ಈಗ ಒಂದು ಅರ್ಧ ತಾಸಷ್ಟು ಅಥವಾ 10 ನಿಮಿಷ, ನಿಮ್ಗೆ ಯಾವಷ್ಟು ಟೈಮ್ ಹಿಡಿತೈತಲ್ಲ ಅಷ್ಟು ನೆನೆಸ್ಕೋಬೋದು ನೀವು. 10 ನಿಮಿಷ ಅಲ್ಲ, ಅರ್ಧ ತಾಸು. ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಿ ಬರೋ ಮಟ ಅಂದ್ರೆ ಅರ್ಧ ತಾಸು ಆಗ್ಬಿಡ್ತೈತಲ್ಲ. ಇದನ್ನು ನಾದಿಟ್ಟು ಹೋಗಿ ಬರೋ ಮಟ ಅಂದ್ರೆ ಟೈಮ್ ನೆಂದಿರ್ತೈತಿ ಇದು. ನೋಡ್ರಿ, ಈಗ ಇದೆಲ್ಲ ನೆಂದೈತಿ. ಈಗ ಇದನ್ನು ಉಳ್ಳಿ ಮಾಡ್ಕೊಂಬಿಡೋಣ್ರಿ. ಒಂದು ಸ್ವಲ್ಪ ಕೈಗೆ ಹತ್ತತ್ತಲ್ಲ, ಎಣ್ಣೆ ಹಚ್ಕೊಂಡು ಮಿದ್ಕೊಂಡ್ರೆ ಕೈಗೆ ಹತ್ತೋದಿಲ್ಲ ರೀ ಇದು. ಇವನ್ನ ನೀವು ಚಪಾತಿ ಬೇಕಾದ್ರೆ ಮಾಡ್ಕೋಬೋದು, ಪೂರಿ ಆದರೂ ಮಾಡ್ಕೋಬೋದು. ನಾನು ಒಂದೆರಡು ಚಪಾತಿ ಮಾಡಿ ತೋರಿಸ್ತೀನಿ, ಆಮೇಲೆ ಉಳ್ಕಿದ್ದೆಲ್ಲ ಪೂರಿನ ಮಾಡ್ಕೋತೇನೆ ನೋಡ್ರಿ ನಾನು. ಚಪಾತಿನೂ ಚಲೋ ಆಗಿದ್ದು ರೀ. ದೊಡ್ಡೋರಿಗೆ ಆಫೀಸಿಗೆ ಕಟ್ಟಾಕಾದ್ರೆ ಚಪಾತಿ ಮಾಡ್ಕೊಡ್ಬೋದು ರೀ. ಈಗ ಮಕ್ಕಳಿಗೆ ಚಪಾತಿ ಇಷ್ಟ ಆಗೋದಿಲ್ಲಲ್ಲ, ಅವ್ರಿಗೆ ಪೂರಿ ಮಾಡ್ಕೊಡ್ಬೋದು ನೋಡ್ರಿ. ಯಾರನ್ನ ಗೆಸ್ಟ್ ಬಂದಾಗ ಈ ರೀತಿ ಚಪಾತಿ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಅಷ್ಟು ಶೇಂಗಾದ ಹೆಸರು ಕಾಳಿಂದ ಅಷ್ಟು ರುಚಿ ಬಾಯಿ ಒಳಗೆ ಘಮ ಘಮ ಅಂತ ಇರ್ತೈತೆ ನೋಡ್ರಿ. ನೋಡ್ರಿ, ನಾ ಪದ್ರ ಚಪಾತಿ ಮಾಡ್ಬೇಕಂತೇಳಿ ಎರಡು ಉಳ್ಳಿ ಹರ್ಕೊಂಡೇನಿ, ಇವನ್ನ ಚಪಾತಿ ಮಾಡ್ಕೋತೇನೆ. ನೀವು ಪೂರೇಕ್ ಬೇಕಂದ್ರೂ ಇದೇ ರೀತಿ ಇದೇ ಸೈಜಿಂದ ಉಳ್ಳಿ ಹರ್ಕೊಂಡು ಮಾಡ್ಕೋಬೇಕ್ರಿ. ಈಗ ಚಪಾತಿ ಲಟ್ಟಿಸ್ಕೋತೇನೆ ನೋಡ್ರಿ ನಾ. ಎರಡು ಉಳ್ಳಿಗೂ ಹಿಟ್ಟು ಹಚ್ಕೊಂಡು ಒಂದು ಸ್ವಲ್ಪ ಒಂದು ಸ್ವಲ್ಪ ಲಟ್ಟಿಸ್ಕೊಂಡು ಅದಕ್ಕೆ ಎಣ್ಣೆ ಹಚ್ಕೊಂಡು ಒಂದ್ರ ಮ್ಯಾಗ ಒಂದು ಇಟ್ಕೋತೇನೆ ರೀ. ಈಗ ನಾ ಮಾಡಾತಿದ್ದ video TV, mobile, computer, tab ಈ ಕಡೆಲ್ಲ ಬರ್ತಿರ್ತೈತಿ. ಮತ್ತು ನೀವು ಯಾವ ಕಡೆಯಿಂದ ನೋಡಾತ್ರಿ, ಯಾವ ಊರಿಂದ ನೋಡಾತ್ರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. video ಇಷ್ಟ ಆದರೆ ಎಲ್ಲರಿಗೂ ಒಂದು ಲೈಕ್ ಮಾಡಿ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಈಗ ಇದನ್ನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹಿಟ್ಟು ಹಚ್ಕೊಂಡು ಈ ರೀತಿ ಚಪಾತಿ ಲಟ್ಟಿಸ್ತೇವಲ್ಲ, ಸೇಮ್ ಅದೇ ರೀತಿನ ಲಟ್ಟಿಸ್ಕೊಂಡ್ಬಿಡ್ಬೇಕ್ರಿ. ಒಂದು ಸ್ವಲ್ಪನೂ ಹರಿಯೋಂಗಿಲ್ಲ ನೋಡ್ರಿ, ಅಂದ್ರೆ ಹಳಕ್ ಹಳಕಿಲ್ಲ, ಪೂರಾ ಚಟ್ನಿ ಹಿಟ್ಟುಗತೆ ಆಗೈತಿ ಇದು ಹೆಸ್ರು ಕಾಳು ರುಬ್ಬಿದ್ದು. ನಮ್ಮ ಕಾಳು ಕಾಳು ಇದ್ರೆ ಏನಾಕೈತ್ರಿ, ಅಲ್ಲಲ್ಲಿ ಅಲ್ಲಲ್ಲಿ ಲಟ್ಸೋಬೇಕಾದ್ರೆ ಸಿಗ್ತೈತಲ್ಲ, ಅದು ಲಟ್ಸಾಕ ಮತ್ತು ಬರೋದಿಲ್ಲ ರೀ. ನೋಡಿರಿ, ಒಂದು ಚಪಾತಿ ಮಾಡ್ಕೊಂಡೆ ನಾನು. ಆಮೇಲೆ ಈಗ ಪೂರಿ ಮಾಡಿ ತೋರಿಸ್ತೇನೆ ನೋಡಿರಿ. ನಾ ಈಗ ಒಂದೊಂದು ಸಣ್ಣ ಸಣ್ಣ ಪೂರಿ ಮಾಡೋದಿಲ್ಲ ರೀ, ಯಾಕಂದ್ರೆ ಬೆಳಗ್ಗೆ ಟೈಮ ಭಾಳ ಅವಸರ ಇರ್ತೈತಲ್ಲ, ಮತ್ತು ಟೈಮು ಇರೋಂಗಿಲ್ಲಲ್ಲ. ಹಾಗಾಗಿ ನಾನು ಈ ರೀತಿ ಮಾಡಿ ತೋರ್ಸಾತೀನಿ, ಈಸಿ ಆಗಲಿ ಅಂಥೇಳಿ.
ಇದಕ್ಕೆ ನೀವು ಯಾವುದೇ ಥರ ಚಟ್ನಿ, ಸಾಗು ಏನು ಬೇಕಾದ ಮಾಡ್ಕೋಬೋದು ನೋಡ್ರಿ. ಇಲ್ಲಾಂದ್ರೆ ಹಂಗೆ ಮಕ್ಕಳಿಗೆ ಹಂಗಾದ್ರೂ ಸಾಸ್ ಹಚ್ಚಿ ಕೊಡ್ಬೋದು ರೀ. ಯಾಕಂದ್ರೆ ಖಾರ ಉಪ್ಪು ಎಲ್ಲ ಇದ್ರಾಗ ಇರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಾಸ್ ಹಚ್ಚಿಬಿಟ್ರೆ ಸಾಕು ನೋಡ್ರಿ. ಈ ಥರ ಒಂದು ಡಬ್ಬಿ ತೊಗೊಂಡು ಈಗ ನಿಮಗೆ ಪೂರಿ ಸೈಜ್ ಯಾವುದು ಡಬ್ಬಿ ಇರ್ತೈತಲ್ಲ ಆ ಸೈಜ್ ಮಾಡ್ಕೋಬೋದು ರೀ. ಸಣ್ಣ ಅಥವಾ ದೊಡ್ಡದು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೋಬೇಕು ರೀ. ನೋಡ್ರಿ, ಒಂದು ಚಪಾತಿ ಲಟ್ಟಿಸ್ಕೊಂಬಿಟ್ರೆ ಒಂದು 3 ಪೂರಿ ರೆಡಿ ಆಗ್ಬಿಡ್ತಾವೆ ನಮಗೆ. ಇನ್ನೂ ನೀವು ದೊಡ್ಡದು ಲಟ್ಟಿಸ್ಕೊಂಡ್ರೆ ಇನ್ನೂ ದೊಡ್ಡ, ಇನ್ನೂ ಒಂದು 2-3 ಹೆಚ್ಚಿಗೆ ಆಗ್ತಾವೆ ರೀ ಪೂರಿ. ನೋಡಿರಿ, ತಳು ಬೇಕಂದ್ರೆ ತಳು, ಇಲ್ಲ ದಪ್ಪ ಬೇಕಂದ್ರೆ ದಪ್ಪ, ಈ ರೀತಿ ಮಾಡ್ಕೋಬೋದು ರೀ. 2 ಚಪಾತಿ ಒಂದಿಷ್ಟು ಪೂರಿ ಮಾಡಿ ತೋರ್ಸೀನಿ ನಾನು. ಈಗ ನಾನು ಚಪಾತಿ ಹಂಚಿಟ್ಕೊಂಡೇನಿ. ಅದಕ್ಕೆ ಒಂದು ಸ್ವಲ್ಪ ತಳಗೆ ಎಣ್ಣೆ ಹಚ್ಕೊಂಡು ಈ ಚಪಾತಿನ ಹಾಕ್ತೇನೆ ನೋಡಿರಿ, ಹೆಸರು ಕಾಳು ಚಪಾತಿನ. ನೀವು ಚಪಾತಿ ಬೇಯಿಸ್ತೇವಲ್ಲ, ಆ ಕಡೆ ಈ ಕಡೆ ಎಣ್ಣೆ ಹಚ್ಕೊಂಡು ಬೇಯಿಸ್ತೇವಲ್ಲ, ಸೇಮ್ ಅದೇ ರೀತಿನ ಬೇಯಿಸ್ಕೋಬೇಕ್ರಿ. ಮತ್ತು ಉತ್ತರ ಕರ್ನಾಟಕದ ಯಾವುದೇ ಅಡುಗೆ ಬೇಕಂದ್ರೂ ಒಂದು ಕಮೆಂಟ್ ಮಾಡಿರಿ. ಇದೇ ಥರ ಹೊಸ ಹೊಸದು ಆರೋಗ್ಯಕರ ಮತ್ತು ಹೆಲ್ತಿ ಫುಡ್, ಪ್ರೋಟೀನ್ ಭರಿತ ಅಡುಗೆ ಮಾಡಿ ತೋರಿಸ್ಬೇಕಂದ್ರೆ ಈ ಕಮೆಂಟ್ ಮಾಡಿ ಹೇಳ್ರಿ, ನಾ ಮಾಡಿ ತೋರಿಸ್ತೀನಿ. ಇನ್ನೂ ಹೊಸ ಹೊಸ video ಅದಾವು, ಹೋಗಿ ವಿಸಿಟ್ ಮಾಡಿರಿ ನನ್ನ ಚಾನಲ್ಗೆ. ಇನ್ಸ್ಟೆಂಟ್ 10 ನಿಮಿಷದಾಗ 20 ನಿಮಿಷದಾಗ ಮಾಡುವಂಥವು ಅಡುಗೆ ಮಾಡಿ ತೋರ್ಸೇನಿ ನೋಡ್ರಿ. ಈಗ ಪೂರೆ ಮಾಡಾಕ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಒಂದೊಂದು ಪೂರೆ ಬಿಟ್ಕೊಂಡು ಕರ್ಕೋತೇನೆ ನೋಡ್ರಿ. ಈ ರೀತಿ ಪೂರೆ ಬಿಟ್ಟಿನ ಸ್ವಲ್ಪ ಈ ರೀತಿ ಮ್ಯಾಗ ಎಣ್ಣೆ ಹಾಕ್ಕೊಂಡು ಪೂರೆ ಕರಿತೇವಲ್ಲ, ಸೇಮ್ ಅದೇ ರೀತಿನ ಕರ್ಕೋಬೇಕ್ರಿ. ನೋಡ್ರಿ ಎಷ್ಟು ಚಲೋ ಬಂದಾವಲ್ಲ, ಮಸ್ತ್ ಬಂದಾವ. ಕಲರ್ ಅಂತೂ ಅಷ್ಟು ಸೂಪರಾಗಿ ಅದಾವ. ಗೋಧಿ ಹಿಟ್ಟು ಹಾಕಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟೂ ಇಲ್ರಿ. ಮತ್ತು ಹೆಸರು ಕಾಳನ್ನು ಭಾಳ ಆರೋಗ್ಯ ರೀ, ಶೇಂಗಾನು ಭಾಳ ಆರೋಗ್ಯಕರವಾದದ್ದು ರೀ. ಡಯಟ್ ವೇಟ್ ಲಾಸ್ ಮಾಡ್ತಿರ್ತಾರಲ್ಲ ಅವ್ರಿಗೂ ಭಾಳ ಚಲೋ ನೋಡ್ರಿ ಇದು ಹೆಸರು ಕಾಳಿಂದ. ಈಗ ಪೂರೆ ಮಾಡಕ್ಕೆ ಇಷ್ಟು ತಿನ್ನಕ್ಕೆ ಇಷ್ಟ ಇಲ್ಲ ಎಣ್ಣಿದಂದ್ರೆ ಚಪಾತಿ ಮಾಡ್ಕೊಂಡು ತಿನ್ಬೋದು ರೀ ವೇಟ್ ಲಾಸ್ ಮಾಡೋರು. ನೋಡ್ರಿ, ಒಂದೊಂದು ಪೂರೆ ಈ ರೀತಿ ಕರ್ಕೊಂಡೆ ರೀ. ನಾ ಒಂದು 3 ಪೂರೆ ಮಾಡಿ ತೋರಿಸಿದೆ ನಿಮಗೆ. ವಾವ್ ನೋಡ್ರಿ, ಕಲರ್ ಅಂತೂ ಭಾಳ ಸೂಪರಾಗಿ ಬಂದಾವ. ಇದು ಎಷ್ಟು ಚಲೋ ಅದಾವ ನೋಡ್ರಿ, ಚಪಾತಿನೂ ಚಲೋ ಬಂದಾವ, ಪೂರೇನೂ ಚಲೋ ಬಂದಾವ. ಇದೇ ಥರ ನಾವು ಬೆಳಗ್ಗೆ ಮಾಡಿ ಇಟ್ಬಿಟ್ವಿ ಪೂರೆ ಸಾಯಂಕಾಲವರೆಗೂ ಇದು ಹಿಂಗೆ ಇರ್ತಾವೆ ನೋಡ್ರಿ. ಭಾರಿ ಮಸ್ತಾಗಿದ್ದು ರೀ, ಅಷ್ಟು ಟೇಸ್ಟ್ ಅಂತೂ ಅಷ್ಟು ಚಲೋ ಆಗಿದ್ದು ನೋಡ್ರಿ. ಮಕ್ಕಳೆಲ್ಲ ನಮ್ಮ ಮನೆಯೊಳಗೆ ಇಷ್ಟಪಟ್ರು. ಚಪಾತಿನ ಒಂದು ಡಬ್ಬಿ ಒಳಗೆ ಹಾಕಿ ಕ್ಲೋಸ್ ಮಾಡಿಟ್ರಿ ಅಂದ್ರೆ ಮೆತ್ತಗಿರ್ತಾವೆ. ಹಂಗೆ ಗಾಳಿಗೆ ಬಿಟ್ರೆ ಬಿರುಸಾಗ್ತಾವೆ ರೀ. ಯಾವತ್ತು ಚಪಾತಿ ರೊಟ್ಟಿ ಯಾವದ ಆತ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೊಸ ಹೊಸ video ಮಾಡಿಬಿಡ್ತೀನಿ ಇದೇ ಥರ ಆರೋಗ್ಯಕರವಾದದ್ದು. ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ ಹೆಂಗೆ video ಹೆಂಗಾಗೈತೆ ಅಂಥೇಳಿ. Thank you for watching. ಧನ್ಯವಾದಗಳು.